ಮೂರ್ತಿಯ ಜಾಲ ಬೆಂಬಂತೆ ಜಲಸ್ಥಿತಿ ದೇವತೆ ಪಾತ್ರಕ್ಕೆ ಪ್ರಸರ್ ಬದಂತೆ ಮದಂಧ ದೇವತೆ ಬಸವಾದಿ ಚಲರಚನೆಯನ್ನು ಸಲ್ಲಿಸಿಕೊಡುತ್ತ ಎಲ್ಲ ಪೂಜೆ ನಿರ್ಮೇಶ ಸಮರ್ಪಿಸಿ ಇವತ್ತು ಈ ಅಧ್ಯಯನದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಿರುವ ನಮ್ಮ ಜಗತ್ತಿನ ಮುಖ್ಯಮಂತ್ರಿಗಳು ಅತಿ ಹೆಚ್ಚು ಕರ್ನಾಟಕದ ಪ್ರತ್ಯೇಕ ಮಂಡಿಸಿದ ಖ್ಯಾತಿಯ ಪಾತ್ರ ಆಗ್ತಾ ಇರುವಂತಹ ಸಿದ್ದರಾಮಯ್ಯವೇ ರೆ ಪಾಟೀಲ್ ಅವರೇ ಚನ್ನಪಾಟವರೇ ಪಾಟೀಲ್ ಅವರೇ ಎಲ್ಲ ಅಭ್ಯರ್ಥಿ ಇರುವ ಎಲ್ಲ ಬಂಡಿ ವ್ಯಕ್ತಿಗಳೇ ಆಜ್ಞೆಯಾಗಿದೆ ಇಲ್ಲಿ ನಮ್ಮೆಲ್ಲರೂ ಕೂಡ ಒಂದು ತಿಂಗಳಿಂದ ನಡೆದಂತಹ ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಈ ಸಂಸ್ಕೃತಿಗೆ ಅಥವಾ ಬಸವನವರ ವಿಚಾರಗಳಿಗೆ ಪ್ರಾರಂಭವಿಲ್ಲ ಹೊರತು ಅದಕ್ಕೆ ಸಮಾರಂಭ ಸಮಾರೋಪ ಅನ್ನುವಂಥದ್ರಿಂದ ಆದರೆ ಅದಕ್ಕೊಂದು ಒಂದು ತಿಂಗಳ ಕಾರ್ಯಕ್ರಮಕ್ಕೆ ಮಾತ್ರ ಸಮಾರೋಪ ಅನ್ನುವ ಭಾವನೆ ಇಟ್ಕೊಂಡು ಇವತ್ತು ಒಟ್ಟಾಗಿ ಸೇರಿ ಕೆಲಸ ಬಸವ ಸಂಸ್ಕೃತಿಯ ಅಭಿಯಾನದ ಸಮಾಪ್ತ ಸಮಾರಂಭದಲ್ಲಿ ನಾವೆಲ್ಲ ಪಾಲನೆ ಮಾಡ್ತಾ ಹಾವು ನಾವೆಲ್ಲ ಪುಣ್ಯವಂತ ಪುಣ್ಯವಂತರು ಯಾಕೆ ಅಂತಂದರೆ ನಾವು ಕರ್ನಾಟಕದ ಜನ್ಮ ಬಸವನವರ ಜನ್ಮ ಜನ್ಮಭೂಮಿಯೇ ಹಾಗೆ ಏನಾದರೂ ಕರ್ನಾಟಕದ ಒಂದು ಮಹತ್ವ ಜಗತ್ತಿನಲ್ಲಿದೆ ಅಂತಂದರೆ ಅದು ಬಸವಂತನಿಗೂ ನಮಗೆ ಅಗತ್ಯವಾದಂಥ ಮತ್ತು ಬಸವಣ್ಣನವರ ತತ್ವಗಳು ವಿಚಾರಗಳು ಪ್ರತಿಯೊಬ್ಬರಿಗೂ ಬೇಕಾಗಿರುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಗೂ ಬೇಕಾಗಿರುವ ದೇಶ ಭಾಷೆ ಜಾತಿ ಜನಾಂಗ ಪ್ರಶ್ನೆಯಿಂದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಉತ್ತಮ ಜೀವನವನ್ನು ಸಾಧಿಸಲಿಕ್ಕೆ ಬೇಕಾದಂತಹ ಮಾನವೀಯ ಸಂವಿಧಾನದಿಂದ ಕೊಟ್ಟಂತಹ ಅವರು ಅಂದಿನ ಶತಮಾನದ ಬಸವಣ್ಣವಾದ ಹೆಮ್ಮೆಯಿಂದ ಅಭಿಮಾನದಲ್ಲಿ ಇರಬೇಕಾಗಿರುವಂಥದ್ದು ಬಸವಣ್ಣನ ದೃಷ್ಟಿ ಎಷ್ಟು ವಿಶಾಲವಾಗಿತ್ತು ಅಂತಂದರೆ ಬಸವಬಾಧಯ ಬಸವಬಾಧೆಯ ಮತ್ತೆ ಲೋಕದಲ್ಲಿ ಭಕ್ತರಂತ ಹೇಳಿದೆಯಾ ಮತ್ತಾರ ಇಲೆಯಾ ಮತ್ತಾರ ಇಲ್ಲೆಯಾ ನಾನೊಬ್ಬನೇ ಭಕ್ತ ಮಿಕ್ಕಿನ ಜನನಿಗೆ ಹಿಂಗ ನೀರಿಯಾಗಿ ಹಾಕಿರುವಾಗ ಸಂಗಮದೇವಾದ ಒಂದು ವಿಶಾಲ ದೃಷ್ಟಿಯನ್ನು ನೋಡಿದಾಗ ಬಸವಣ್ಣನ ಹೃದಯ ಎಂತ ವಿಶಾಲವಾಗಿತ್ತು ಅಂದರೆ ಎಲ್ಲರನ್ನೂ ಒದಗೊಳ್ಳುವಂತಹ ಎಲ್ಲರನ್ನೂ ಹೆಚ್ಚಿಸುವಂತಹ ಒಂದು ಹೃದಯ ಅಂತೆ ಅದು ಬಸವನವರು ಮಾತಾಣ ಕಾಣಬೇಕಾಗಿರತ ಈಗಾಗಲೇ ಅವರ ವಿಚಾರಗಳನ್ನು ಕುರಿತು ಅನೇಕ ರೀತಿ ಮಾತನಾಡ್ತಾ ಇರುವಂತಹ ಅವರು ಮಹಾತ್ಮ ಗಾಂಧೀಜಿಯವರ ಮಾತನ್ನು ಹೇಳ್ತಾರೆ ಬಸವನವ್ರು ಕೊಟ್ಟಂತಹ ವಿಚಾರ ಅವರ ತತ್ವಗಳು ಅವರು ಬೋಧಿಸಿ ಆಚರಿಸಂಥ ವಿಚಾರಗಳನ್ನು ಎಲ್ಲವನ್ನೂ ನನ್ನ ಕೈಯಲ್ಲಿ ಪಾಲನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಆದರೆ ಕೆಲವು ವಿಚಾರಗಳನ್ನು ಮಾತ್ರ ನಾನು ಪಾಲನೆ ಮಾಡಲಿಕ್ಕೆ ಸಾಧ್ಯ ಆಗಲಿ ಎನ್ನುವಂತಹ ಮಾತನ್ನು ನಮ್ಮ ಮಹಾತ್ಮ ಗಾಂಧೀಜಿಯವರು ಹೇಳಿದಂತಹ ಮಾತನಾಡಿದ್ರೆ ಬಸವಣ್ಣಗೌಡ ಕೊಟ್ಟಿರುವಂತಹ ವಿಚಾರಗಳನ್ನು ಎಷ್ಟು ದೊಡ್ಡದಾಗಿದ್ದಾರೆ ವಿಚಾರವಾಗಿದ್ದಾರೆ ಎನ್ನುವುದನ್ನು ಅದರಲ್ಲಿ ಅರ್ಥ ಮಾಡಿಕೊಡಬೇಕಾಗಿರುವಂತಹದ್ದು ಇವತ್ತು ಈಗಾಗಲೇ ಬೋಧಿಸಿದಾಗೆ ಸಕಲ ಜೀವಾತ್ಮನಿಗೆ ಹೆಸನೇ ಬಯಸಲು ಬರುವುದರ ಸಂಗಣ ಶರಣೆ ಕೊಡಿದರು ಯಾರು ನಿಜವಾದಂತಹ ಶ್ರೇಷ್ಠ ವ್ಯಕ್ತಿ ಹುಟ್ಟಿನಲ್ಲಿ ಯಾರು ಶ್ರೇಷ್ಠವಲ್ಲ ಎಲ್ಲರೂ ಸಮಾನಿರುವಂತಹವರು ಆದರೆ ಆಚರಣೆಯ ಮೂಲಕ ಎಲ್ಲರಿಗೂ ಕೂಡ ಕಲ್ಯಾಣವನ್ನು ಬಯಸುವಂತಹದ್ದು ಎಲ್ಲರ ಹಿತವನ್ನು ಬಯಸುವಂತಹದ್ದು ಎಲ್ಲರಿಗೂ ಹುಡುಗನೇ ಬಯಸುವಂಥ ಂತಹ ಕು ಸ್ಪಷ್ಟವಾಗಿ ತಿಳಿಸಿರುವಂತಹತ್ತಿಗೂ ಬೇಕು ಉದ್ಯೋಗಕ್ಕೆ ಇವತ್ತು ಬೇಕಾಗಿರುವಂತ ಒಂದು ಅಭ್ಯಾಸ ಒಂದು ತಿಂಗಳು ನಡೆದು ಬಂದ್ರೆ ಔಷಧಿಗಳ ಅಭಿಯಾನ ನಡೆಯಬೇಕಾದಷ್ಟು ಸುಲಭ ಅಲ್ಲ ಎಷ್ಟು ಶ್ರಮಪಟ್ಟಿದ್ದಾರೆ ಅಡುಗೆ ಗೊತ್ತಿಲ್ಲ ಗಂಜೆ ಬೇರೆ ದುಡ್ಡು ಬಂದರೆ ನಂದವರು ನೋಂದವರು ಹಾಗೆ ಅವರು ಕಷ್ಟಪಟ್ಟಿರುವ ಏಳೆಂದನೆಯ ಅಧ್ಯಯನ ಏನೇನಿಲ್ಲ ಎನ್ನುವ ಪೂಜಿಸಿದ ಹಾಗೆ ಎಲ್ಲ ಪೂಜೆಗಳು ಕೂಡ ಚಾಮರಾಜನಗರವರೆಗೆ ಚಾಮರಾಜನಾಗಿ ಅವರಿಗೆ ಅದೆಲ್ಲ ಹೇಳ ಸಂಚರಿಸುವುದರ ಮುಖಾಂತರವಾಗಿ ಬಸವ ಒಡ ಎಲ್ಲ ಕಡೆಗೆ ಪಸರಿಸುವ ಕೆಲಸವನ್ನು ಮತ್ತಷ್ಟು ಅಧ್ಯಯನ ತುಂಬ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಬಸವ ಬೆಳಕಿನಲ್ಲಿ ನಾವೆಲ್ಲ ಬದುಕುವಂಥದ್ದೇ ನಮಗೆ ಮುಖ್ಯ ಆಗಿರುವಂಥದ್ದು ಇವತ್ತು ಬೆಳಕಿಗೆ ಆ ಬೆಳಕಿನಲ್ಲಿ ಬದುಕುವ ಜೀವನ ನಮಗಾಗಬೇಕಾಗಿರುವಂಥದ್ದು ಎಲ್ಲ ಆ ಕಲ್ಯಾಣ ಬಸವಯ ಚಂದಿನಿಂದ ಶಿವಗಳಿಗೆ ಸಂದೇಶದಲ್ಲಿ ನಾವು ಮಾಡಬೇಕು ಅನ್ನುವ ಹಾಗೆ ಆ ಬಸವ ಬೆಳಕಿನ ಕಡೆ ಇರಬೇಕಾಗಿರುವಂಥದ್ದು ಪ್ರತಿಯೊಬ್ಬರ ಮನೆ ಮನೆಗಳಲ್ಲಿ ಮನೆಗಳಲ್ಲಿ ಬದುಕಿನಲ್ಲಿ ಇರಬೇಕು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಬಸವಕ್ಕೆ ಸಮಾರ ಸಮಾರಂಭದಲ್ಲಿ ಪಾಲ್ಗೊಂಡಿರುವಂತಹ ಸಂತೋಷ ಅನ್ನುವಂತಾಗಿದೆ ಅನ್ನೋ ಮಾತನ್ನು ಹೇಳ್ತಾ ಆ ಮುಖ್ಯಮಂತ್ರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಬಹುಶಃ ಒಬ್ಬ ಮುಖ್ಯಮಂತ್ರಿಗಳಾಗಿ ಅವರು ಬಂಡೇಶ್ ಬ್ರಿಜ್ ಜೊತೆಗೆ ಅವತ್ತಮ ಅರ್ಥಶಾಸ್ತ್ರಜ್ಞರು ಕಾನೂನು ಓದಿರೋದೇ ಓದಿರೋ ಕಾನೂನು ಮಾಡಿರೋದ್ರಿಂದ ಅರ್ಥಶಾಸ್ತ್ರ ಕೆಲಸ ಜಾಸ್ತಿ ಮಾಡ್ತಾರೆ ಕಾನೂನು ಬಿಜೆಪಿಗಳು ಆದರೆ ಅರ್ಥಶಾಸ್ತ್ರಗಳ ವಿಶೇಷ ಕೆಲಸಗಳನ್ನು ಇಟ್ಕೊಂಡು ಆ ಜನಸಾಮಾನ್ಯ ಮಾಡಿ ಹಿಡಿದವ್ರು ಬಹಳ ಹೇಗೆ ಕಷ್ಟ ಆ ಕಷ್ಟವನ್ನು ಪರಿಹರಿಸುವಂತಹ ಒಂದು ವಿಶೇಷವಾದ ಕಾಲದಲ್ಲಿ ಇಟ್ಕೊಂಡು ಅಂಟಿಕ್ ಆಗಿರುವಂತಹ ಗಮ್ಮದಿ ಸಿದ್ದರಾಮಯ್ಯ ಅವ್ರ ಮಾತುಗಳಿಗೆ ಎಲ್ಲರೂ ಪ್ರಕ್ರಿಯೆಯಾಗಿ ಮಾತನ್ನೂ ಕೂಡ ಹೊಸವಾದ ಧಾರೈಸಿ ಅಲ್ಲಿರುವ ಮಾತುಗಳು